ವಾರ್ ರೂಮ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಜೊತೆ ಹಾನಿಯಾದ ಪ್ರದೇಶಗಳ ಮಾಹಿತಿ ಪಡೆದ ಡಿಸಿಎಂ ಡಿಕೆ ಶಿವಕುಮಾರ್ ಬಳಿಕ ಭೀಕರ ಮಳೆಗೆ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರು. ಸಿಲ್ಕ್ ಬೋರ್ಡ್ ಜಂಕ್ಷನ್ ಹಾಗೂ ರಾಜರಾಜೇಶ್ವರಿ ನಗರ ಗೋಪಾಲನ್ ಮಾಲ್ ಆರ್ಚ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಬಿಬಿಎಂಪಿ ಅಧಿಕಾರಿಗಳ ಜೊತೆಗೂಡಿ ಸಿಟಿ ರೌಂಡ್ಸ್ ಹಾಕಿದ ಡಿಸಿಎಂ ಎಲ್ಲ ಮಾಹಿತಿಗಳನ್ನ ಪಡೆದು ಮತ್ತೆ ವಾಪಸ್ ಬರುವುದಾಗಿ ಸ್ಥಳೀಯರಿಗೆ ಆಶ್ವಾಸನೆಯನ್ನ ನೀಡಿ ಅಲ್ಲಿಂದ ತೆರಳಿದ್ರು.
ಬೇಡ, ಮೇಲೆ ಬೀಳ್ಬೇಡ, BP off ಆಗುತ್ತೆ. ಇಲ್ಲ ಇಲ್ಲ, ಮೇಲೆ ಬಿದ್ದಿಲ್ಲ ಬಿಡು.
ಯಾರ್ದ ಬ್ಯಾಟ್ರಿ ಬಿತ್ತು?
ನಂದೇ ಕೊಡೋಣ.
ಕಾರ್ಗಳೆಲ್ಲ ಒಂದ್ ಸೆಕೆಂಡ್ ಸ್ಟಾಪ್.
ನಂದೇ ಕೊಡೋಣ.
ಇದು ಬಹಳ ಪ್ರಮುಖವಾಗಿ ಸಿಎಂ ಮತ್ತು ಡಿಸಿಎಂ ವಾರ್ ರೂಮ್ಗೆ ಎಂಟ್ರಿ ಕೊಟ್ಟಿದ್ರು. ಅಂದ್ರೆ ಮೊದಲಿಗೆ ಪ್ಲಾನ್ ಮಾಡಿದ್ದು ಸಿಟಿ ರೌಂಡ್ಸ್ ಹೊಡಿಬೇಕನ್ನೋದಾಗಿ. ಆದ್ರೆ ಸಿಎಂ ಮತ್ತು ಡಿಸಿಎಂ ಹೋದ್ರೆ ಎಲ್ಲಾದ್ರೂ ಟ್ರಾಫಿಕ್ ಜಾಮ್ ಆಗತ್ತೆ, ಈಗಾಗಲೇ ಜನ ಮಳೆಗೆ ತತ್ತರಿಸಿ ಹೋಗಿದ್ದಾರೆ. ಹಾಗಾಗಿನೇ ವಾರ್ ರೂಮ್ನಲ್ಲಿ ಕೂತು ಮಾಹಿತಿಯನ್ನ ಪಡೆದ್ರು. ಅದಾದ್ಮೇಲೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹಾನಿಗೊಳಗಾದಂತಹ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರು. ಅಲ್ಲಿ ಹೋಗಿ ಬಹಳ ಪ್ರಮುಖವಾಗಿ ಸಿಲ್ಕ್ ಬೋರ್ಡ್ ಜಂಕ್ಷನ್, ಇನ್ನು ರಾಜರಾಜೇಶ್ವರಿ ನಗರದ ಇತರ ಭಾಗಗಳಿಗೆ ಹೋಗಿ ಅಲ್ಲಿನ ಜನರ ಜೊತೆ ಮಾತಾಡಿ ಏನ್ ಸಮಸ್ಯೆ ಆಗಿದೆ, ಯಾವ ರೀತಿಯಾಗಿ ಮಳೆ ನೀರು ನುಗ್ಗಿ ಅವರು ತತ್ತರಿಸಿದ್ದಾರೆ ಅನ್ನುವಂಥ ಬಗ್ಗೆ ಮಾಹಿತಿಯನ್ನ ಪಡೆದು ಮತ್ತೆ ಆಗಮಿಸುವುದಾಗಿ ಸಾರ್ವಜನಿಕರಿಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು.
ಬೇಡ, ಮೇಲೆ ಬೀಳ್ಬೇಡ, BP off ಆಗುತ್ತೆ. ಇಲ್ಲ ಇಲ್ಲ, ಮೇಲೆ ಬಿದ್ದಿಲ್ಲ ಬಿಡು.
ಯಾರ್ದ ಬ್ಯಾಟ್ರಿ ಬಿತ್ತು?
ನಂದೇ ಕೊಡೋಣ.
ಕಾರ್ಗಳ.